ಭಾಗ್ಯ ವಿದಾತ ಎಂಬಂತ ಒಂದು ಶೀರ್ಷಿಕೆ, ಅದರಲ್ಲೇ ಅಡಗಿರುವಂತದ್ದು ಸಮಾಜವಾದ, ಜಾತ್ಯತೀತ, ಭ್ರಾತೃತ್ವ ಮತ್ತು ಸಮಸಮಾಜದ ನಿರ್ಮಾಣದ ಆಶಯಗಳನ್ನ ಹೊತ್ತಂತ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಮೈಸೂರು ಜಿಲ್ಲೆಯಿಂದ ಆಯ್ಕೆಯಾಗಿ ಎರಡನೇ ಬಾರಿ ಮುಖ್ಯಮಂತ್ರಿಯಾಗಿ ಯಶಸ್ವಿಯಾಗಿ ಅವರು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಈ ಕೃತಿಯನ್ನ ಲೋಕಾರ್ಪಣೆಗೊಳಿಸಿದ ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಕೆ ದೀಪಕ್ ಅವರು ಮತ್ತು ಜಿಲ್ಲಾ ಪತ್ರಕರ್ತರ ಸಂಘದ ಪ್ರಧಾನ ಕಾರ್ಯದರ್ಶಿಗಳಾದ ನಾರಾಯಣ್ ಧರ್ಮಾಪುರ ಅವರು ಮತ್ತು ಪ್ರಧಾನ ಕಾರ್ಯದರ್ಶಿಗಳು ಜಿಲ್ಲಾ ಕಾಂಗ್ರೆಸ್ ಸಮಿತಿ ಎಂ ಶಿವಪ್ರಸಾದ್ ಅವರು ಹಾಗೂ.
ವ್ಯಕ್ತಿತ್ವದ ಪರಿಚಯ ಎಲ್ಲರಿಗೂ ಕೂಡ ಇದೆ. ಅವರ ಸಾಧನೆ, ಜೀವನ ಕೂಡ ಅರಿವಿರುವಂಥದ್ದು ನಮಗೆ ಗೊತ್ತಿರ್ತದೆ ಎಲ್ಲರ ಬಗ್ಗೆನೂ. ಅದು ನಮಗಷ್ಟೇ ಗೊತ್ತಿದ್ರೆ ಸಾಕಾ? ಯಾಕೆ ಅಂತ ಹೇಳಿದ್ರೆ ಹತ್ತು ವರ್ಷದ ನಂತರ, ಇಪ್ಪತ್ತು ವರ್ಷದ ನಂತರ, ಮೂವತ್ತು ವರ್ಷದ ನಂತರ, ಒಂದು ತಲೆಮಾರಿನ ನಂತರ ಸಿದ್ದರಾಮಯ್ಯ ಅವರಂದ್ರೆ ಯಾರು, ಈ ರಾಜ್ಯಕ್ಕೆ ಅವ್ರಿಗೆ ಕೊಡುಗೆಗಳೇನು, ಅವರ ಬದುಕಿದ್ದು ಹೇಗೆ ಅನ್ನೋದನ್ನ ಮುಂದಿನ ಪೀಳಿಗೆಗೆ ತಿಳಿಸೋರು ಯಾರು? ಹಾಗೆ ಪ್ರತಿಯೊಬ್ಬ ಮಹಾನ್ ವ್ಯಕ್ತಿಯ ವ್ಯಕ್ತಿತ್ವಗಳು ಮುಂದಿನ ಪೀಳಿಗೆಗೆ ತಿಳಿಬೇಕು ಅಂದ್ರೆ ಅವು ದಾಖಲೆಗಳಾಗಬೇಕು. ಆ ದಾಖಲೆಗಳನ್ನ ನೋಡ್ಕೊಂಡೇ ನಾವು ಇವತ್ತು ನಮ್ಮ ಬದುಕನ್ನ ರೂಪಿಸ್ಕೊಳ್ತಾ ಇದ್ದೀವಿ. ಭಾರತದ ರಾಜಕೀಯ ಚರಿತ್ರೆ, ಸ್ವಾತಂತ್ರ್ಯ ಪೂರ್ವದ ಚರಿತ್ರೆ, ಸಾಮಾಜಿಕ ಹೋರಾಟ, ಸ್ವಾತಂತ್ರ್ಯ ಹೋರಾಟ, ಸ್ವಾತಂತ್ರ್ಯದ ನಂತರದ ಸಾಮಾಜಿಕ ಮತ್ತು ರಾಜಕೀಯ ಹೋರಾಟಗಳನ್ನ ನಾವು ಹೇಗೆ ತಿಳ್ಕೊಂಡಿದ್ದೀವಿ ಅಂದ್ರೆ ಅದನ್ನ ಪುಸ್ತಕದ ರೂಪದಲ್ಲಿ ಓದಿ ತಿಳ್ಕೊಂಡಿದ್ದೇವೆ, ದಾಖಲೆಗಳ ರೂಪದಲ್ಲಿ ಓದಿ ತಿಳ್ಕೊಂಡಿದ್ದೇವೆ, ಭಾಷಣಗಳ ರೂಪದಲ್ಲಿ ಓದಿ ತಿಳ್ಕೊಂಡಿದ್ದೇವೆ. ಅಕಸ್ಮಾತ್ ಅವಿಲ್ಲದೆ ಇದ್ದಿದ್ರೆ, ಅಂತಹ ದಾಖಲೆಗಳಿಲ್ಲದೆ ಇದ್ದಿದ್ರೆ ನಾವಿವತ್ತು ನಮ್ಮ ಬದುಕನ್ನ, ಹೊಸ ಬದುಕನ್ನ ಕಟ್ಕೊಳ್ಳಿಕ್ಕೆ ಅಥವಾ ರಾಜಕೀಯ ಬದುಕನ್ನ ಕಟ್ಕೊಳ್ಳಿಕ್ಕೆ ಸಾಧ್ಯನೇ ಆಗೋದಿಲ್ಲ. ಹಾಗಾಗಿ ಆ ಹಿನ್ನೆಲೆಯಲ್ಲಿ ನನ್ನ ಸಹೋದರ ಹಿರಿಯ ಕಿರಿಯ ಪತ್ರಕರ್ತ ಸಿಂಧುವಳ್ಳಿ ಸುಧೀರ್ ಅವರು ಮಾನ್ಯ ಮುಖ್ಯಮಂತ್ರಿಯವರ ಜೀವಮಾನದ ಸಾಧನೆಯ ಬಗ್ಗೆ ಭಾಗ್ಯವಿದಾತ ಅನ್ನುವ ಶೀರ್ಷಿಕೆ ಅಡಿಯಲ್ಲಿ ಒಂದು ಪುಸ್ತಕನ ಹೊರಗಡೆ ತಂದಿದ್ದಾರೆ. ಭಾಗ್ಯವಿದಾತ ಅಂದ್ರೆ ಏನು? ಕೇವಲ ಸಿದ್ದರಾಮಯ್ಯನವರು ಭಾಗ್ಯಗಳು ಕೊಟ್ಬಿಟ್ರು ಅನ್ನೋ ಕಾರಣಕ್ಕಾಗಿ ಅದು ಭಾಗ್ಯವಿದಾತ ಆಗ್ಬಿಡ್ತಾ? ವಿಧಾತ ಅಂದ್ರೆ ಏನು? ವಿಧಾತ ಅನ್ನುವ ಪದಕ್ಕೆ ಬಹಳ ಅರ್ಥಗಳಿದ್ದಾವೆ. ಅದೊಂದು ಮಲ್ಟಿ ಲ್ಯಾಂಗ್ವೇಜ್ ವರ್ಡ್.
ನಾವು ಕನ್ನಡದಲ್ಲಿ ಮಾತಾಡಬೇಕು ಅಂತಂದ್ರೆ, ನಿರ್ಣಯಿಸುವವನು ಒಂದು ರಾಜ್ಯದ ಒಂದು ಜನರ ಬದುಕನ್ನ ನಿರ್ಣಯಿಸುವಂಥ ಸ್ಥಾನದಲ್ಲಿ ಕೂತಿರುವಂಥ ವ್ಯಕ್ತಿ, ನಿರ್ಧರಿಸುವ ವ್ಯಕ್ತಿ, ತೀರ್ಮಾನಿಸುವ ವ್ಯಕ್ತಿ, ಬದುಕನ್ನ ರೂಪಿಸುವ ವ್ಯಕ್ತಿ, ಹಾಗೆ ನಾವು ವಿಧಾತ ಅಂತ ಹೇಳಿ ಕರಿತೇವೆ. ಇವರು ಬಹುಶಃ ಇವ್ರು ಶೀರ್ಷಿಕೆ ಭಾಗ್ಯ ವಿಧಾತ ಅಂತ ಕೊಟ್ಟಿದ್ದಾರೆ ಅಂತಂದರೆ ಅವ್ರು ಕೊಟ್ಟಿರುವಂಥ ಕಾರ್ಯಕ್ರಮಗಳ ಕಾರಣಕ್ಕಾಗಿ ಅದನ್ನು ಅವರು ಇನ್ಫ್ಲುಯೆನ್ಸ್ ಆಗಿ ಆ ಹೆಸರು ಕೊಟ್ಟಿದ್ದಾರೆ. ಆದರೆ ಪುಸ್ತಕದಲ್ಲಿ ಏನಿದೆ, ಅವರ ಇಡೀ ರಾಜಕೀಯ ಜೀವನ ಆ ಪುಸ್ತಕದಲ್ಲಿ ಅವ್ರು ಎದುರಿಸಿದಂಥ ಸಂದಿಗ್ಧತೆಗಳು, ಸವಾಲುಗಳು, ಸಂಕಷ್ಟಗಳು, ಏಳು ಬೀಳುಗಳು, ಅವರು ಅಧಿಕಾರಕ್ಕೆ ಬಂದ ನಂತರದಲ್ಲಿ ಜನರ ಆಶೋತ್ತರಗಳಿಗೆ ಸ್ಪಂದಿಸಿದ ರೀತಿ, ಬಡವರಿಗೆ ಕೊಟ್ಟಂಥ ಕಾರ್ಯಕ್ರಮಗಳು ಹಾಗಾಗಿ ಸಿಂಧುವಳ್ಳಿ ಸುಧೀರ್ ಅವರು ಈ ಪುಸ್ತಕವನ್ನು ಬರೆದಿದ್ದಾರೆ ಅಂತೇಳಿ ನಾನು ಭಾವಿಸ್ತೇನೆ. ಬಡ ಕುಟುಂಬದಲ್ಲಿ ಬಂದಂಥ ಒಬ್ಬ ವ್ಯಕ್ತಿ ಶಾಲೆಗೆ ಹೋಗ್ಲಿಕ್ಕಾಗದೆ ಕುರಿ ಮೇಯಿಸ್ಲಿಕ್ಕೆ ಹೋಗಿ ಅವನ್ನ ಮುಕ್ತಾಯಗೊಳಿಸಿದಂಥ ಏಕೈಕ ಪದವೀಧರ, ಆತನ ಊರಿನಲ್ಲಿ ಏಕೈಕ ಪದವೀಧರ ಅಂದ್ರೆ ಅದು ಸಿದ್ದರಾಮಯ್ಯ ಅನ್ನಿಸ್ಕೊಳ್ಳೋರ ಮಟ್ಟಿಗೆ ಅವ್ರಿಗೆ ಶಿಕ್ಷಣದ ಬಗ್ಗೆ, ಅಕ್ಷರದ ಬಗ್ಗೆ ಅವ್ರಿಗಿದ್ದಂಥ ಮಹತ್ವ ಮತ್ತೆ ಅರಿವು ಮತ್ತೆ ಜಾಗೃತಿಯನ್ನ ಆ ಕ ಆ ಆರಂಭದಲ್ಲೇ ನಾವು ನೋಡ್ತೇವೆ.